ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದ ಶ್ರೀ ಚನ್ನಬಸವ ಮಹಾಸ್ವಾಮೀಜಿ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಇವರ ಸಹಯೋಗದಲ್ಲಿ ರೋಟರಿ ಸೇವಾ ಸಂಘದ Doctor BC Ajari Memorial The Rotary Blood Centre Gokak ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಜರುಗಿತು. ಈ ಸಂದರ್ಭದಲ್ಲಿ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ರಕ್ತದಾನ ಮಾಡಿದರು. ನಂತರ NEWS90 KANNADA ವಾಹಿನಿಯ ಜೊತೆ ಮಾತನಾಡಿದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA.
ಇವತ್ತಿನ ದಿನಮಾನದಲ್ಲಿ ಎಲ್ಲ ದಾನವನ್ನು ಕೊಡ್ತಾರೆ. ಯಾವುದು ಭೂಮಿ ದಾನ ಕೊಡೋರಿದ್ದಾರೆ, ಕನ್ಯಾದಾನ ಕೊಡೋರಿದ್ದಾರೆ. ಆದರೆ ರಕ್ತದಾನ ಭಾಳ ಅವಶ್ಯ. ನಮ್ಮ ದೇಶದಲ್ಲಿ ಅನೇಕ ಕಡೆ ಅಪಘಾತಗಳಾಗ್ತವೆ. ಆದಂಥ ಸಂದರ್ಭದಲ್ಲಿ ರಕ್ತ ಇಲ್ಲದ ಎಷ್ಟೋ ಮಂದಿ ಸಾವನ್ನಪ್ಪಿರ್ತಾರೆ. ಅದಕ್ಕೆ ರಕ್ತ ಭಾಳ ಅವಶ್ಯ ಆಗಬೇಕಾದ್ರೆ ನಮ್ಮ ಯುವಶಕ್ತಿ ಎಚ್ಚೆತ್ತುಕೊಳ್ಬೇಕು. ರಕ್ತದಾನ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಕೂಡ ಒಳ್ಳೆಯದಾಗ್ತದೆ. ನಾವು ಎಷ್ಟು ರಕ್ತದಾನ ಮಾಡ್ತೇವಲ್ಲ, ಅಷ್ಟು ಆರೋಗ್ಯ ಸುಧಾರಣೆ ಆಗ್ತದೆ. ಆ ಉದ್ದೇಶದಿಂದ ನಮ್ಮ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ, ರಾಜ್ಯ NSS ಕೋಶ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಚನ್ನಬಸವ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ವತಿಯಿಂದ ಇವತ್ತು ರಕ್ತದಾನ ಶಿಬಿರವನ್ನು ರೋಟರಿ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದೇವೆ. ನಮ್ಮ ಯುವಕರು ಇಷ್ಟೇ ಹೇಳೋದು, ರಕ್ತದಾನವನ್ನು ಮಾಡಿ ಜೀವವನ್ನು ಉಳಿಸಿ, ಇದ್ದಾಗ ರಕ್ತದಾನ ಮಾಡಿರಿ, ಇಲ್ದಾಗ ದೇಹದಾನ ಮಾಡಿರಿ ಅನ್ನುವಂಥ ಮಾತನ್ನು ಹೇಳಿ, ಈ ರಕ್ತದಾನ ಮುಖಾಂತರ ಹಲವಾರು ಜನರಿಗಿದು ಉಪಯೋಗ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ ನಾನು ಮಾತಿಗೆ.
ಸಂದರ್ಭಗಳಲ್ಲಿ ರಕ್ತ ಬೇಕಾಗ್ತದೆ. ಒಂದು ಅಪಘಾತ ಸಂಭವಿಸಿತು, ತೀವ್ರವಾಗಿ ರಕ್ತಸ್ರಾವ ಆಯಿತು ಅಂದರೆ ರಕ್ತ ಬೇಕಾಗ್ತದೆ. ಮಹಿಳೆಯರಿಗೆ ವಿಶೇಷವಾಗಿ ಹೆರಿಗೆ ಸಂದರ್ಭದಲ್ಲಿ ರಕ್ತ ಬೇಕಾಗ್ತದೆ. ಕ್ಯಾನ್ಸರ್ ರೋಗಿಗೆ ನಿರಂತರವಾಗಿ ರಕ್ತ ಬೇಕಾಗ್ತದೆ. ಯಾವುದಾದ್ರೂ ಶಸ್ತ್ರಚಿಕಿತ್ಸೆ ಮಾಡಬೇಕಾದ್ರೆ ರಕ್ತ ಬೇಕಾಗ್ತದೆ. ಯಾವುದೋ ಒಂದು ರೋಗಕ್ಕೆ ತುತ್ತಾಗಿ ಶರೀರದಲ್ಲಿರುವಂಥ ರಕ್ತ ಕಡಿಮೆ ಆದಾಗ ರಕ್ತ ಬೇಕಾಗ್ತದೆ. ಇಂಥ ಎಲ್ಲ ಸಂದರ್ಭಗಳಲ್ಲಿ ಬೇಕಾಗುವಂತಹ ರಕ್ತ ಇದು ಯಾವುದೇ ಕಾರ್ಖಾನೆಯಲ್ಲಿ ತಯಾರಾಗೋದಿಲ್ಲ, ಯಾವುದೇ ದೇಶದಿಂದ ಆಮದು ಮಾಡಲಿಕ್ಕೆ ಆಗೋದಿಲ್ಲ. ಒಬ್ಬ ಆರೋಗ್ಯವಂತ ವ್ಯಕ್ತಿ ಮಾತ್ರ ಇದನ್ನು ಕೊಡಲಿಕ್ಕೆ ಸಾಧ್ಯ ಇದೆ. ಇಲ್ಲಿಯವರೆಗೆ ವಿಜ್ಞಾನಿಗಳು ಸಾಕಷ್ಟು ಪ್ರಯತ್ನ ಪಟ್ಟರೂ ಕೂಡ ಕೃತಕವಾಗಿ ರಕ್ತವನ್ನು ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕೆ ನಮ್ಮ ಸಂವಿಧಾನದ ಪ್ರಕಾರ 18 ವಯೋಮಾನ ಮೀರಿದ 65 ವರ್ಷದ ಒಳಗಿನ ಯಾವುದೇ ಒಬ್ಬ ಪುರುಷ 3 ತಿಂಗಳಿಗೆ ಒಂದು ಸಾರಿ, ಸ್ತ್ರೀಯರು 4 ತಿಂಗಳಿಗೆ ಒಂದು ಸಾರಿ ರಕ್ತದಾನ ಮಾಡಲಿಕ್ಕೆ ಅವಕಾಶ ಇದೆ. ಒಂದು ಸಂಶೋಧನೆ ಪ್ರಕಾರ ಕಂಡುಹಿಡಿದಿದ್ದೇನು ಅಂತಂದರೆ, ನಿರಂತರವಾಗಿ ರಕ್ತದಾನ ಮಾಡೋದ್ರಿಂದ ಹೃದಯಾಘಾತ ಬರೋದಿಲ್ಲ. ಯಾಕಂದರೆ ನಿರಂತರವಾಗಿ ರಕ್ತ ಕೊಡೋದ್ರಿಂದ ದೇಹದಲ್ಲಿರುವಂತಹ ಕೊಬ್ಬಿನ ಅಂಶ ಕಡಿಮೆ ಆಗ್ತದೆ, ಹೃದಯದ ಮೇಲೆ ಒತ್ತಡ ಕಡಿಮೆ ಆಗ್ತದೆ. ಆ ನಿಟ್ಟಿನಲ್ಲಿ ಹೃದಯಾಘಾತ ಬರುವ ಸಂಭವ ಬಹಳ ಕಡಿಮೆ ಅಂತ ಹೇಳಿ ವಿಜ್ಞಾನ ಹೇಳ್ತದೆ. ನಾವು ತಲೆಯ ಕೂದಲನ್ನು ಕತ್ತರಿಸ್ತೇವೆ, ಅದು ಮತ್ತೆ ಬೆಳೀತದೆ. ನಾವು ಉಗುರುಗಳನ್ನು ಕತ್ತರಿಸ್ತೇವೆ, ಅದು ಮತ್ತೆ ಬೆಳೀತದೆ. ಬಾವಿಯಿಂದ ನೀರು ಸೇದಿಕೊಳ್ತೇವೆ, ಅದು ಮತ್ತೆ ಹೆಚ್ಚಾಗ್ತದೆ. ಅದೇ ರೀತಿ ನದಿಯ ನೀರು ಸಮುದ್ರ ಸೇರಿ ಉಪ್ಪು ನೀರಾಗ್ತದೆ. ಅದಕ್ಕಿಂತ ಮುಂಚೆ ಅದನ್ನೆಲ್ಲ ನಾವು ಯಾವ ರೀತಿ ಬಳಕೆ ಮಾಡ್ತೀವೋ, ನಾವು ಯಾವುದಾದ್ರೂ ರೋಗಕ್ಕೆ ತುತ್ತಾದರೆ, ಸತ್ತು ಹೋದರೆ ನಮ್ಮ ರಕ್ತ ಯಾವುದೇ ಉಪಯೋಗಕ್ಕೆ ಬರೋದಿಲ್ಲ. ನಾವು ರಕ್ತದಾನ ಮಾಡುವುದರಿಂದ ಮೂರು ಜೀವಗಳನ್ನು ಬದುಕಿಸಿದಂತಹ ಪುಣ್ಯ ಬರ್ತದೆ. 1 ಯೂನಿಟ್ ರಕ್ತದಾನದಿಂದ ಇವತ್ತು ಮೂರು ಜೀವಗಳ ರಕ್ಷಣೆ ಆಗ್ತದೆ. ಬರೀ ಮೂರು ಜೀವಿಗಳಲ್ಲ, ಆ ಜೀವಿಗಳ ಮೇಲೆ ಅವಲಂಬಿತವಾದಂತಹ ಎಲ್ಲ ಕುಟುಂಬಗಳು ಕೂಡ ರಕ್ಷಣೆ ಹೊಂದಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನೇ ಮುನ್ನಿ ಶ್ರೀ ತರುಣ್ ಸಾಗರ್ಜಿಯವರು ಕೂಡ ಹೇಳ್ತಾರೆ, ಜೀವವಿದ್ದಾಗ ರಕ್ತದಾನ, ಹೋಗುತ್ತಾ ಹೋಗುತ್ತಾ ದೇಹದಾನ, ಹೋದ ಮೇಲೆ ನೇತ್ರದಾನ. ಈ ಶರೀರವನ್ನು ಹೂಳುವುದರಿಗಾಗಲಿ ಸುಡುವುದರಿಂದಾಗಲಿ ಯಾವುದೇ ಪುಣ್ಯ ಬರೋದಿಲ್ಲ. ಈ ದೇಹವನ್ನು ದಾನ ಮಾಡಕ್ಕೆ ಕೊಟ್ಟಾಗ 25
ಅಂದ್ರೆ ನಾವು ರಕ್ತದಾನ ಮಾಡೋದ್ರಿಂದ ಒಂದು ಜೀವನ ಉಳಿಸಿದ ಪುಣ್ಯ ನಮಗೆ ಸಿಗ್ತೈತ್ರಿ. ಆಮೇಲೆ ನಾವು ಒಬ್ರು ಒಂದು ರಕ್ತದಾನ ಮಾಡೋದ್ರಿಂದ ಮೂರು ಜೀವನ ಉಳಿಯೋ ಸಾಧ್ಯತೆ ಐತಿ. ಹಾಗಾಗಿ ಅವ್ರ ಜೀವ ಉಳಿಸಿದೇವ ಅನ್ನೋ ಪುಣ್ಯ ನಮಗೆ ಬರ್ತೈತಿ. ಈ ರಕ್ತದಾನ, ನೇತ್ರದಾನ, ದೇಹದಾನ, ಈ ದಾನ ಎಲ್ಲ ಅತ್ಯಂತ ಶ್ರೇಷ್ಠವಾದದ್ದು. ಇದನ್ನು ನಾವು ಮಾಡಬೇಕು ಹಾಗೂ ಮಾಡುವವರಿಗೆ ನಾವು ಇನ್ಸ್ಪಿರೇಷನ್ ಆಗಬೇಕು. ಹಾಗಾಗಿ ಭಾಳ ಮಂದಿ ರಕ್ತದಾನ ಮಾಡಿದ್ರೆ ಅವ್ರಿಗೂ ಒಂದು ಪುಣ್ಯ ಸಿಗ್ತೈತಿ ಮತ್ತು ಅವ್ರ ಒಂದು ಜೀವ ಉಳಿಸಿದ ಸಾರ್ಥಕತೆಯನ್ನು ಅವ್ರ ಜೀವನದಾಗ ಮೆರಿಬೋದು.
ಫಸ್ಟ್ ಟೈಮ್ ಈಗ ಪ್ರಪ್ರಥಮ ಬಾರಿಗೆ ರಕ್ತದಾನ ಶಿಬಿರ ಮಾಡಿದ್ದಾರೆ, ಮಾಡ್ಸಾಕತ್ತಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೈತಿ? ಯಾವ ಥರ ನಿಮ್ಗೆ ಅವೇರ್ನೆಸ್ ಆಗ್ತಾ ಇದೆ ಹುಡುಗಿಯರಿಗೆ?
ನಮ್ಗೆ ಈ ರಕ್ತದಾನ ಶಿಬಿರ ಮಾಡೋದ್ರಿಂದ ತುಂಬಾ ಸಂತೋಷ ಆಗ್ತಾ ಇದೆ. ಸೊ ನಮಗೂ ಕೂಡ ಇದರಿಂದ ಬೆನಿಫಿಟ್ಸ್ ಐತಿ ಮತ್ತು ನಾವು ರಕ್ತ ಕೊಡೋದ್ರಿಂದ ಇನ್ನೊಬ್ರಿಗೂ ಕೂಡ ಬೆನಿಫಿಟ್ಸ್ ಐತಿ. ನಾವು ಒಬ್ರು ರಕ್ತ ಕೊಟ್ವಿ ಅಂತಂದ್ರೆ ನಾವು ಆಸ್ಪತ್ರೆಯಲ್ಲಿ ಮೂರು ಜನರ ಜೀವ ಉಳಿಸ್ದಂಗೆ ಆಗುತ್ತೆ. ಅದು ಕೂಡ ಒಂದು ಗುಡ್ ಕ್ವಾಲಿಟಿ ಅಂತ ಅನ್ಕೋತೀವಿ. ಮತ್ತು ನಮಗೆ ಅದರಿಂದ ಏನು ಬೆನಿಫಿಟ್ಸ್ ಐತಿ ಅಂತ ನಾವು ವಿಚಾರ ಮಾಡಿದಾಗ, ಸೊ ನಮಗೆ ನಾವು ರಕ್ತ ಕೊಡೋದ್ರಿಂದ ನಮ್ಮ ಮೈಯೊಳಗೆ ಇರ್ತಕ್ಕಂಥ ಕೆಟ್ಟ ರಕ್ತಗಳು ಹೊರಗೆ ಹೋಗ್ತಾವ ಮತ್ತು ನಮ್ಮ ಮೈಂಡ್ ಫ್ರೆಶ್ ಆಗ್ತೈತಿ, ನಮ್ಗೆ ನೆನಪಿನ ಶಕ್ತಿ ಜಾಸ್ತಿ ಉಳಿತೈತಿ. ಸೊ ಇದೆಲ್ಲ ಬೆನಿಫಿಟ್ಸ್ ನಮಗೂ ಅದಾವ ಮತ್ತು ತಗೊಳ್ಳೋರ್ಗೂ ಅದಾವ. ತುಂಬ ಒಳ್ಳೆ ಕೆಲಸ ಇದು. ಇದನ್ನು ಪ್ರತಿಯೊಬ್ಬರು ಕೂಡ ಮಾಡಬೇಕು. ಈ ರಕ್ತದಾನ ಶಿಬಿರದೊಳಗೆ ನಾವು ಎಲ್ಲರೂ ಕೂಡ ಭಾಗವಹಿಸ್ತೀವಿ ಅಂತ ನನ್ನ ಮಾತನ್ನು ಮುಗಿಸ್ತೇನೆ.
ರಕ್ತದಾನ ಶ್ರೇಷ್ಠ ದಾನ ಮತ್ತು ಒಂದು ಪುಣ್ಯಮಯ ಕಾರ್ಯಕ್ರಮ ಇದು. ಇಂತಹ ರಕ್ತದಾನ ಮಾಡೋದ್ರಿಂದ ಒಂದು ಜೀವ ಉಳಿಸಿದ ಪುಣ್ಯ ಬರ್ತದೆ. ಭಾಳಷ್ಟು ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ರಕ್ತದಾನ ಮಾಡಿದರೆ ನಾನು ಅಶಕ್ತನಾಗ್ತೇನೆ, ನನ್ನ ರಕ್ತ ಕಡಿಮೆ ಆಗ್ತದೆ ಅನ್ನುವಂಥ ಭಾವನೆ ಇದೆ. ಆದರೆ ಅದು ತಪ್ಪು ಕಲ್ಪನೆ. ನಾವು ರಕ್ತ ಮಾಡಿದ 24 ತಾಸುಗಳು ನಾವು ಎಷ್ಟು ರಕ್ತದಾನ ಮಾಡ್ತೇವೆ ಅಷ್ಟು ಹೊಸ ರಕ್ತ ಉತ್ಪನ್ನ ಆಗ್ತದೆ. ಅದರಿಂದ ನಮ್ಮ ಆರೋಗ್ಯ ಸುಧಾರಣೆ ಆಗ್ತದೆ. ಮುಖ್ಯವಾಗಿ ಇದರಿಂದ ಕಬ್ಬಿಣ ಅಂಶ ಸಮತೋಲನ ಆಗ್ತದೆ ಮತ್ತು ಕೊಲೆಸ್ಟ್ರಾಲ್ ಕಡಿಮೆ ಆಗ್ತದೆ. ಅದಕ್ಕಿಂತಲೂ ಮುಖ್ಯವಾಗಿ ಹೃದಯಾಘಾತವಾಗೋದನ್ನು ರಕ್ತದಾನ ತಪ್ಪಿಸ್ತದೆ. ಇಂಥ ಪುಣ್ಯಮಯ ಕಾರ್ಯಕ್ರಮದ ಅಭಿಯಾನವನ್ನು ನಮ್ಮ ಸೋಮಶೇಖರ ಮಠದ ಪೂಜ್ಯರು ಹಮ್ಮಿಕೊಂಡಿದ್ದಾರೆ.
ರಕ್ತದಾನ ಮಾಡೋದ್ರಿಂದ ನಮಗೆ ತುಂಬ ಲಾಭ, ಬೆನಿಫಿಟ್ಸ್ಗಳಿದಾವೆ. ರಕ್ತದಾನ ನಮ್ಮ ಹಾರ್ಟ್ ಹೆಲ್ತಿಗೆ ಒಳ್ಳೆಯದು ಮತ್ತು ನಮಗೆ ಫ್ಯಾಟ್ ಪರ್ಸೆಂಟೇಜ್ ಕಡಿಮೆ ಇರ್ತದೆ. ನಮ್ಗೆ ಯಾವುದೇ ಹಾರ್ಟ್ ಪ್ರಾಬ್ಲಮ್ಗಳು ಬರೋದಿಲ್ಲ. ರಕ್ತದಾನ ಮಾಡೋದು ತುಂಬ ಒಂದು ಒಳ್ಳೆಯ ಕೆಲಸ ಮತ್ತು ಇದು ಒಂದು ಮೂರು ಜನಕ್ಕೆ ಹೆಲ್ಪ್ ಆಗ್ತದೆ ನಾವು ರಕ್ತದಾನ ಮಾಡಿದ್ರೆ. ರಕ್ತದಾನ ಮಾಡ್ಬೇಕೆಂದು ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ.